ನಮಸ್ತೆ, ನಾನು ನಿಮ್ಮ Meetha Crystal numerologist Meetha. So ಇವಾಗ ಏನಪ್ಪ ಅಂದರೆ ನೋಡಿ, ಗುರು ಬದಲಾವಣೆ ಈ 19ನೇ ತಾರೀಕು ಕಂಪ್ಲೀಟ್ ಗುರು ಬದಲಾವಣೆ ಆಗೋದ್ರಿಂದ, ಅಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬದಲಾವಣೆಯಿಂದ ಸಾಕಷ್ಟು ರಾಶಿಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗ್ತಾ ಹೋಗುತ್ತೆ. ಜೊತೆಗೆ ಗುರುವಿನ ಬದಲಾವಣೆಯಿಂದ 12 ರಾಶಿಗಳಲ್ಲಿ ಯಾವ ರಾಶಿಗೆ ಶುಭ, ಯಾವ ರಾಶಿಗೆ ಅಶುಭ, ಅದೇ ರೀತಿ ಗುರು ಒಂದೂವರೆ ತಿಂಗಳುಗಳ ಕಾಲ ಒಂದೊಂದು ಈ ಕಟಕ ರಾಶಿಯಲ್ಲಿರೋದ್ರಿಂದ ಒಂದೊಂದು ರಾಶಿಗೂ ಕೂಡ ಸಾಮಾನ್ಯವಾಗಿ ಕೆಲವೊಂದು ವಿಶೇಷ ಘಟನೆಗಳು ನಡೀತಾ ಹೋಗ್ತವೆ. ಅದರಲ್ಲಿ ಯಾವ್ಯಾವ ರಾಶಿಗೆ ಮೇಷದಿಂದ ಮೀನರಾಶಿಯವರೆಗೂ ಯಾವ್ಯಾವ ರಾಶಿಗೆ ಯಾವ್ಯಾವ ಫಲಗಳನ್ನು ಕೊಡುತ್ತೆ, ಅದೇ ರೀತಿ ಆ ಒಂದು ಶುಭ ಫಲಕ್ಕಾಗಲಿ ಅಶುಭ ಫಲಕ್ಕಾಗಲಿ ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಿಂಹರಾಶಿಯವ್ರಿಗೆ ಗುರು ಬದಲಾವಣೆಯಿಂದ ಹೇಗಪ್ಪ ಇರುತ್ತೆ ಅಂದರೆ ಹೇಳೋಕ್ಕೆ ಬೇಜಾರಾಗ್ತಿದೆ. ಯಾಕಂದರೆ ನೋಡಿ, ಸಿಂಹರಾಶಿ ರಾಶ್ಯಾಧಿಪತಿ ಸೂರ್ಯ ನೀಚನಾಗಿ ಮೂರನೇ ಮನೇಲಿ ಮರೆಯಾಗಿದ್ದಾನೆ. ಅದೇ ರೀತಿ 8ನೇ ಮನೇಲಿ ಶನಿ, ಯಾವ ಕೆಲಸಕ್ಕೂ ಅಡೆತಡೆ. ಅದೇ ರೀತಿ 1 ಮತ್ತು 7ರಲ್ಲಿ ರಾಹು ಕೇತು, ಗುರು 19ರ ನಂತರ ಗುರು 12ನೇ ಮನೆ, 19ರವರೆಗೂ ಪರವಾಗಿಲ್ಲ, ಅದಾದಮೇಲೆ ಗುರು ಕೂಡ 12ರಲ್ಲಿರ್ತಾನೆ. ಮತ್ತು 3ರಲ್ಲಿ ಕುಜ 3ರಲ್ಲಿ, ಶುಕ್ರ ನೀಚ, ಬುಧ 3ನೇ ಮನೆ 4ನೇ ಮನೆ. ಸಿಂಹ ರಾಶಿ ಸಿಂಹ ಲಗ್ನದವ್ರಿಗೆ ತುಂಬ ತುಂಬ ಅಂದರೆ ಗುರು ವ್ಯಯಸ್ಥಾನ, ಶನಿ ಅಡೆತಡೆ, ಕೇತು ಕಾಯಿಲೆ, ಅದೇ ರೀತಿ ರಾಹು ನೀವೇನೇ ಕೆಲಸ ಮಾಡೋಕ್ಕೋದ್ರು ಅದರಲ್ಲಿ ಕೆದ್ಕೋದು ಅಂತಂದರೆ ಶೋಧನೆ ಮಾಡೋದು, ಆ ಕೆಲಸ ಆಗ್ದಿರ ಮಾಡೋದು. ಶುಕ್ರ ದುಡ್ಡಿಲ್ಲ, ಸೂರ್ಯ ಧೈರ್ಯ ಇಲ್ಲ, ಸಪೋರ್ಟ್ ಇಲ್ಲ. ಈ ರೀತಿ ಎಲ್ಲ ಗ್ರಹಗಳು ನಿಮಗೆ ಕೆಟ್ಟಿದ್ದಾವೆ ಅಂತ ಹೇಳ್ಬೋದು ಸಿಂಹರಾಶಿಗೆ. ಮತ್ತು ಬುಧ 50%. ಬುಧ ಒಬ್ಬ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ. ಮದುವೆ, ಮುಂಜಿ, ಕೆಲಸ, ವಿದ್ಯಾಭ್ಯಾಸ ಏನಾದರೂ ಸರಿ, ಕುಜನೂ 50% ಇರ್ತಾರೆ. ಏನಾದರೂ ಸರಿ ಬಿಸ್ನೆಸ್ಸು, ಇನ್ವೆಸ್ಟ್ಮೆಂಟು ಅಥವಾ ದುಡ್ಡು, relationship, family, love marriage, ಕುಟುಂಬ, ಇದು ಯಾವುದಕ್ಕೂ ಗ್ರಹಗಳು ಸಪೋರ್ಟ್ ಇಲ್ಲ ನಿಮಗೆ. ಏನೇ ಕೆಲಸ ಮಾಡಿ, ಮದುವೆ ಮಾಡ್ತಿರ್ತೀರಾ, ನೋಡಿರ್ತೀರಾ, ಕ್ಯಾನ್ಸಲ್. ಮದುವೆವರೆಗೂ ಬಂದು ಮಂಟಪದವರೆಗೂ ಬಂದು ಕ್ಯಾನ್ಸಲ್. ಅಥವಾ ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಯಾರನ್ನಾದರೂ ಇಷ್ಟಪಟ್ಟು ಲವ್ ಮ್ಯಾರೇಜ್, ಅಥವಾ ನಿಮ್ಮ ಮಕ್ಕಳು ಬೇರೆ ಯಾವುದಾದ್ರೂ ಕೆಲಸದಿಂದ ಅವಮರ್ಯಾದೆ, ನಿಮ್ಮ ಮನೇಲಿ ಕೋರ್ಟು ಕೇಸು ಪ್ರಾಬ್ಲಮ್. ಯಾಕಂದರೆ ಸೂರ್ಯ ನೀಚ, ಎಂಥ ಪ್ರಾಬ್ಲಮ್ ಇದ್ದರೂ ಅದು ನಿಮ್ಗೆ ಇವಾಗ ಬಹಿರಂಗ ಹೊರಗಡೆ ಹಾಕತ್ತೆ. ಮೇಯ್ನ್ ಏನಪ್ಪ ಅಂದರೆ ಹೆಲ್ತ್, ಕೇತು ಅಲ್ಲೇ ಇರೋದ್ರಿಂದ ಹೆಲ್ತ್ ಪ್ರಾಬ್ಲಮ್. ಈ ರೀತಿ ಒಂದಲ್ಲ ಒಂದು ಸಮಸ್ಯೆ. ಗುರು 12ನೇ ಮನೇಲಿ ದುಡ್ಡು ವ್ಯಯ, ಬರಬೇಕಾಗಿರೋ ದುಡ್ಡು ಬರಲ್ಲ, ಇಲ್ಲೆಲ್ಲೋ ಕಟ್ ಆಫು, ಅಲ್ಲೆಲ್ಲೋ ಕಟ್ ಆಫು, ಹೋಗಿ ಕೇಳಿದ್ರೆ ಜಗಳ, ತುಂಬ ಒಂದಲ್ಲ ಎರಡಲ್ಲ, ಕೊನೆ ಕೊನೆಗೆ ಸಿಂಹರಾಶಿಯವರು ನಿಮಗೆ ನೀವೇ ನಾವೇನಾದರೂ ಮಾಡ್ಕೊಂಡ್ಬಿಡೋಣ ಅನ್ನೋ ಅಷ್ಟು ಮಟ್ಟಕ್ಕೆ ಬರ್ತೀರಾ ಸಿಂಹರಾಶಿಯವರು. ಹಾಗಾಗಿ ಸಿಂಹರಾಶಿಯವ್ರಿಗೆ ಟೋಟಲ್ ಈ 1.5 ತಿಂಗಳು ತುಂಬ ಟೈಮ್ ಕೆಟ್ಟಿದೆ ಅಂತ ಹೇಳ್ಬೋದು. ಈ 1.5 ತಿಂಗಳು ಟೈಮ್ ಕೆಟ್ಟಿರೋದಿರಲಿ, ಎಲ್ಲೋ ಒಂದು ಕಡೆ ಸಿಂಹರಾಶಿಯವರು ಏನೇ ಕೆಲಸ ಮಾಡಿದ್ರು ಕೆಲಸ ಮಾಡಿರೋ ಕೆಲಸನೇ ಕಟ್ ಆಫ್ ಆಗ್ತಿರುತ್ತೆ. ಈ 1.5 ತಿಂಗಳು 48 ದಿನ ಸುಮ್ಮನೆ ಇದ್ಬಿಡೋದು ವಾಸಿ. ನಿಮ್ಮ ಕೆಲಸ ಮಾಡ್ತಿರ್ತೀರಲ್ಲ, ಅಲ್ಲೇ ನಿಮಗೆ ನೆಮ್ಮದಿ ಇಲ್ಲ, ಅಲ್ಲೂ ನಿಮ್ಗೆ ಅಡೆತಡೆಗಳು ಜಾಸ್ತಿ. ಹಾಗಾಗಿ ಯಾವ ಒಂದು ಕೆಲಸ ಕಾರ್ಯ, ಹೊಸ ಬಿಸ್ನೆಸ್ ಆಗಲಿ, ಇನ್ವೆಸ್ಟ್ಮೆಂಟ್ ಆಗಲಿ, ಅಥವಾ ಯಾರನ್ನಾದ್ರೂ ನಂಬೋದಾಗ್ಲಿ, ರಿಲೇಷನ್ಶಿಪ್ ಮಾಡೋದಾಗ್ಲಿ, ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದಾಗ್ಲಿ, ಎಲ್ಲದರಲ್ಲೂ ನೀವು ತುಂಬ ಕೇರ್ಫುಲ್ ಆಗಿರ್ಬೋದು. ಯಾವುದು ಹೊಸ ಕೆಲಸ ಮಾಡಬಾರ್ದು. ಮತ್ತು ತುಂಬ ಪರಿಹಾರ ಮಾಡ್ಕೊಳ್ಬೇಕು ನೀವು. ಯಾಕಂದರೆ ನೋಡಿ, ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟು, ನಡ್ಕೊಂಡು ಹೋಗ್ಬೇಕಾದ್ರೆ ಏನಾದರೂ ಆಯ ತಪ್ಪಿ ಸುಮ್ಮನೆ ಬೀಳೋದು, ಸುಮ್ಮನೆ ಬಿದ್ದರೆ ಸಾಕು ನಿಮ್ಮ ಕಾಲು ಫ್ರ್ಯಾಕ್ಚರು, ನಿಮ್ಮ ಕೈ ಫ್ರ್ಯಾಕ್ಚರು, ಈ ರೀತಿ ಸಣ್ಣ ಸಣ್ಣದ್ರಲ್ಲಿ ನೀವು ತುಂಬ ಕಷ್ಟ, ದೊಡ್ಡ ದೊಡ್ಡ ಕಷ್ಟವನ್ನು ನೋಡಬೇಕಾಗುತ್ತೆ ಸಿಂಹರಾಶಿಯವರು. ಹಾಗಾಗಿ ಸಿಂಹರಾಶಿಯವರು ತುಂಬ ನೀವು ಕೇರ್ಫುಲ್ಲಾಗಿರಬೇಕು, ಪರಿಹಾರ ಮಾಡ್ಕೊಳ್ಳೇಬೇಕು. ಪರಿಹಾರ ಅಂತ ಅಂದರೆ ಅಂತ ಇಂಥ ಪರಿಹಾರ ಅಲ್ಲ ನೋಡಿ, ನೀವು ಮುಖ್ಯವಾಗಿ ನೀವು ಶನಿಯನ್ನು ಆರಾಧಿಸ್ಬೇಕು, ಆಯಿತಾ? ಯಾಕಂದರೆ ಅಷ್ಟಮ ಶನಿ ಅಷ್ಟಿಷ್ಟು ಕಷ್ಟ ಕೊಡಲ್ಲ, ತುಂಬ ಕಷ್ಟ ಕೊಡ್ತಾನೆ. ಹಾಗಾಗಿ ಶನಿಯನ್ನು ಆರಾಧಿಸ್ಬೇಕು. ಜೊತೆಗೆ ಸಿಂಹರಾಶಿಯವರು ನೋಡಿ, ನಿಮ್ಮ ರಾಶಿಯಾಧಿಪತಿ ಸೂರ್ಯನನ್ನು ತುಂಬ ಅತಿ ಹೆಚ್ಚು ಆರಾಧಿಸ್ಬೇಕಾಗುತ್ತೆ. ಗೋಧಿ ದಾನ ಮಾಡೋದಾಗಿರ್ಬೋದು, ಪಕ್ಷಿಗಳಿಗೆ ಗೋಧಿ ಹಾಕೋದಿರ್ಬೋದು, ಅಥವಾ ಕಾಗೆಗೆ ಊಟ ಹಾಕೋದಿರ್ಬೇಕು. ಸೂರ್ಯನೂ ಆರಾಧಿಸ್ಬೇಕು, ಶನಿನೂ ಆರಾಧಿಸ್ಬೇಕು. ಸೂರ್ಯನು ನೀಚಾಗಿದ್ದಾನೆ, ಶನಿ ಅಷ್ಟಮದಲ್ಲಿದ್ದಾನೆ, ಇಬ್ಬರನ್ನೂ ನೀವು ನೋಡ್ಕೊಳ್ಬೇಕು. ಒಬ್ರಿಗೆ ಫೇವರ್ ಆದ್ರೆ ಒಬ್ರಿಗೆ ಕೋಪ ಬರುತ್ತೆ, ಗೊತ್ತಲ್ಲ ಸೂರ್ಯ ಶನಿ ಒಟ್ಟಿಗೆ ಆದ್ರೆ ಏನೇನೆಲ್ಲ ನಡೆಯುತ್ತೆ ಅಂತ. ಅದೇ ರೀತಿ ನೀವು ನಿಮ್ಮ ಮನೆಗೆ ನೀವು ಫಸ್ಟ್ ಪರಿಹಾರ ಮಾಡ್ಕೊಳ್ಬೇಕು. ಏನಪ್ಪಾ ಅಂತಂದ್ರೆ ನೋಡಿ, ನಿಮ್ಮ ಮನೆಗೆ ನೀವು ಗುರು ವ್ಯಯಸ್ಥಾನದಲ್ಲಿರೋದ್ರಿಂದ ಗುರುಗೆ ಸಂಬಂಧಪಟ್ಟಂತ ಸ್ಟೋನ್ ಯೂಸ್ ಮಾಡಿ, ಗುರುಗೆ ಸಂಬಂಧಪಟ್ಟಂತಹ ಬ್ರೇಸ್ಲೆಟ್ ಯೂಸ್ ಮಾಡಿ, ಯೆಲ್ಲೋ ಕಲರ್ ಬಟ್ಟೆನ ಅತಿ ಹೆಚ್ಚು ಯೂಸ್ ಮಾಡಿ, ಅಥವಾ ಯೆಲ್ಲೋ ಕಲರ್ ಬಟ್ಟೆನ ದಾನವಾಗಿ ಕೊಡಿ, ಯಾರಿಗಾದ್ರೂ ಬಟ್ಟೆ ಕೊಡಿಸಿ ನಿಮ್ಮ ಕೈಲಾದ್ರೆ. ಯಾಕಂದ್ರೆ ತುಂಬ ಟ್ರಬಲಲ್ಲಿ ತುಂಬ ಕಷ್ಟದಲ್ಲಿ ಇರೋರೇ ಸಿಂಹರಾಶಿಯವರಾಗಿರ್ತೀರ. ಮತ್ತೆ ಹೆಲ್ತ್ ಅಂತ ಬಂದಾಗ ನೋಡಿ, ನಿಮ್ಮ ಹೆಲ್ತ್ ನೀವು ಸರಿ ಹೋಗ್ಬೇಕಂದ್ರೆ ಯಾರಿಗಾದ್ರೂ ಸ್ವಲ್ಪ ಟ್ಯಾಬ್ಲೆಟ್ಸ್ ಕೊಡಿಸಿ, ಆಯ್ತಾ? ನಿಮ್ಮ ಒಂದು ಕೋರ್ಟು ಕೇಸು ಸಮಸ್ಯೆ ನಿಮಗೆ ದೂರ ಆಗಬೇಕು ಅಂತಂದ್ರೆ ಆ ಕೋರ್ಟು ಕೇಸು ಯಾರಿರ್ತಾರೆ, ಯಾರು ಲಾಯರ್ಗಳಿರ್ತಾರೆ, ಸುಮ್ಮನೆ ಫ್ರೆಂಡ್ಶಿಪ್ ಆಗಿ ಮಾಡಿಕೊಂಡು ಅವ್ರಿಗೆ ಬ್ಲ್ಯಾಕ್ ಕಲರ್ ಬಟ್ಟೆನ ದಾನವಾಗಿ ಕೊಡಿ, ಬ್ಲ್ಯಾಕ್ ಕಲರ್ ಡ್ರೆಸ್ನ ಕೊಡಿಸಿ, ಮಾತಾಡ್ಕೊಂಡು ಕೊಡಿಸಿ. ಈ ರೀತಿ ಮಾಡಿದಾಗ ಎಲ್ಲೋ ಒಂದು ಕಡೆ ನಿಮ್ಮ ಫೇವರ್ ಆಗ್ತಾ ಹೋಗುತ್ತೆ. ಆದರೂ ನಿಮಗೆ 1.5 ತಿಂಗಳು ತುಂಬ ಟೈಮ್ ಕೆಟ್ಟಿದೆ, ಟೈಮ್ ಚೆನ್ನಾಗೇ ಇಲ್ಲ. ಈ 1.5 ತಿಂಗಳು ಹೇಗಾದರೂ ಮಾಡಿ ಯಾವುದೇ ಕೆಲಸ ಕಾರ್ಯ ಮಾಡಿದ್ರೆ ತಪ್ಪಗಿದ್ರೆ ಸಾಕು ಅಂತ ಹೇಳ್ಬೋದು ಸಿಂಹರಾಶಿಯವ್ರಿಗೆ. ಹಾಗಾಗಿ ಖಂಡಿತ ನೀವು ಪರಿಹಾರ ಮಾಡ್ಕೊಳ್ಳೇಬೇಕು. ನಮ್ಮಲ್ಲಿ ಸಿಕ್ಕುವಂತಹ ಗುರುಗ್ರಹ ಮತ್ತು ಮುಖ್ಯವಾಗಿ ನಿಮಗೆ ಬೇಕಾಗಿರೋದು ಸೂರ್ಯ, ಸೂರ್ಯನಿಗೆ ಸಂಬಂಧಪಟ್ಟಂಥ ಸ್ಟೋನ್ ಆಗಿರ್ಬೋದು, ಗುರುಗೆ ಸಂಬಂಧಪಟ್ಟಿರುವಂಥ ಸ್ಟೋನ್ ಆಗಿರ್ಬೋದು, ಮತ್ತು ಕೋರ್ಟು ಕೇಸು, ಯಾಕಂದರೆ ಕಾನೂನಿನ ಸಮಸ್ಯೆ ಅತಿ ಹೆಚ್ಚು ನಿಮ್ಮನ್ನು ಕಾಡುತ್ತೆ, ಅದಕ್ಕೆ ಸಂಬಂಧಪಟ್ಟಿರುವಂಥ ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತ ನಿಮಗೆ ಒಳ್ಳೇದಾಗತ್ತೆ.